ಎರಡು ಮಕ್ಕಳ ತಾಯಿ ರೋಹಿಣಿ ಗ್ರಾಮೀಣ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ತನ್ನ ಕಿರಿಯ ಮಗನಿಗೆ ಶಾಲಾ ಪ್ರವೇಶಕ್ಕೆ ಅಗತ್ಯವಾದ ಜನನ ಪ್ರಮಾಣ ಪತ್ರವನ್ನು ಪಡೆಯಲು ಅವಳು ಹೆಣಗಾಡುತ್ತಿದ್ದಳು. ರೋಹಿಣಿ ಸ್ಥಳೀಯ ಸರ್ಕಾರಿ ಕಚೇರಿಗೆ ಹಲವು ಬಾರಿ ಭೇಟಿ ನೀಡಿದರು. ಆದರೆ ದೀರ್ಘ ಸರತಿ ಸಾಲುಗಳು ಮತ್ತು ಸ್ಪಂದಿಸದ ಅಧಿಕಾರಿಗಳನ್ನು ಎದುರಿಸಬೇಕಾಯಿತು. ನಿರಾಶೆಗೊಂಡ ಅವಳು ಬಿಟ್ಟುಕೊಡುವ ಹಂತದಲ್ಲಿದ್ದಳು.
ಒಂದು ದಿನ ಹಳ್ಳಿಯ ಗ್ರಂಥಾಲಯಕ್ಕೆ ಭೇಟಿ ನೀಡುತ್ತಿದ್ದಾಗ ರೋಹಿಣಿಗೆ ಸಕಾಲದ ಬಗ್ಗೆ ಒಂದು ಕರಪತ್ರವನ್ನು ಹಿಡಿದ ಶಾಲಾ ಶಿಕ್ಷಕಿಯೊಬ್ಬರ ಪರಿಚಯವಾಗುತ್ತದೆ.
ನಮಸ್ತೆ ಮೇಡಮ್, ನನ್ನ ಮಗನ ಶಾಲಾ ದಾಖಲಾತಿಗೆ ಜನನ ಪ್ರಮಾಣ ಪತ್ರ ಬಹಳ ಮುಖ್ಯನಾ?
ಹೌದು ಮೇಡಮ್, ಯಾಕೆ ನೀವಿನ್ನೂ ತಗೊಂಡಿಲ್ವಾ?
ಇಲ್ಲ ಮೇಡಮ್, ಅರ್ಜಿ ಹಾಕಕ್ಕೆ ಹೋದೆ, ತುಂಬ ದೊಡ್ಡ ಸಾಲು ನೋಡಿ ಸುಸ್ತಾಗಿ ಮನೆಗೆ ಬಂದೆ.
ನಿಮಗೆ ಸಕಾಲ ಯೋಜನೆ ಬಗ್ಗೆ ಅರಿವಿದೆಯೇ? ಈ ಯೋಜನೆಯು ಜನನ ಪ್ರಮಾಣ ಪತ್ರಗಳು ಸೇರಿದಂತೆ ಸರ್ಕಾರಿ ಸೇವೆಗಳನ್ನು ಸಮಯಕ್ಕೆ ಸರಿಯಾಗಿ ತಲುಪಿಸುವ ಹಾಗೂ ಹೊಂದುವ ಸೌಲಭ್ಯ ಈಗ ಸರ್ಕಾರ ನಮಗೆ ಕೊಟ್ಟಿದೆ. ಕೇವಲ 7 ದಿನಗಳಲ್ಲಿ ನಿಮ್ಮ ಮಗುವಿನ ಜನನ ಪ್ರಮಾಣ ಪತ್ರವನ್ನು ಸಕಾಲ ಮೂಲಕ ಅರ್ಜಿ ಸಲ್ಲಿಸಿ ಪಡಿಬಹುದು.
ರೋಹಿಣಿ ಇದನ್ನು ಪ್ರಯತ್ನಿಸಲು ನಿರ್ಧರಿಸಿದರು. ಅವರು ಸಕಾಲ ಮೂಲಕ ತಮ್ಮ ಅರ್ಜಿಯನ್ನು ಸಲ್ಲಿಸಿದರು. ಪ್ರಕ್ರಿಯೆ ಸುಗಮ ಮತ್ತು ಪರಿಣಾಮಕಾರಿಯಾಗಿದೆ ಎಂದು ಕಂಡು ಸಂತೋಷಪಟ್ಟರು. 7 ದಿನಗಳ ನಿಗದಿತ ಸಮಯದೊಳಗೆ ರೋಹಿಣಿ ತನ್ನ ಮಗನ ಜನನ ಪ್ರಮಾಣ ಪತ್ರವನ್ನು ಪಡೆದರು. ತುಂಬ ಸಂತೋಷದಿಂದ ಅವರು ಶಾಲೆಗೆ ಧಾವಿಸಿ ಅವನ ಪ್ರವೇಶವನ್ನು ಪಡೆದುಕೊಂಡರು. ಈ ಯೋಜನೆಯು ಕೇವಲ ಸೇವೆಗಳನ್ನು ಒದಗಿಸುವುದಲ್ಲ, ತನ್ನಂತಹ ಸಾಮಾನ್ಯ ನಾಗರಿಕರಿಗೆ ಘನತೆ ಮತ್ತು ಭರವಸೆಯನ್ನು ಪುನಃಸ್ಥಾಪಿಸುವುದರ ಬಗ್ಗೆ ಎಂದು ಅವಳು ಅರಿತುಕೊಂಡಳು.